ನನ್ನ ಸರ್ಕ್ ಬಿಡೋದಕ್ಕೆ ಏನು ಮಾಡಬೇಕು ಆಟೇಳು.
ಏನಿಲ್ಲ, ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಕಾಡಲ್ಲಿ ಕಳ್ತನದಿಂದ ಮರ ಕಡ್ದು ಸಾಗಿಸ್ತಾ ಇದ್ದೆ, ಅದನ್ನ ಭೈರಾದೇವಿ ಅವ್ರು ಹಿಡ್ಕೊಂಡ್ಬಿಟ್ರು ಅಂತ ಒಪ್ಕೋಬೇಕು. ಆಗ ನಾನೇ ಎಲ್ಲ ಸರ್ಕುನು ನಿನ್ ಮುಂದೆನೆ ಒಪ್ಪಿಸ್ಬಿಡ್ತೀನಿ.
ಏ ಭೈರಾದೇವಿ,
ಮುಚ್ಚ ಬಾಯ್! ನಿನ್ ಸರ್ಕು ನಿನಗ್ ಬೇಕಾದ್ರೆ ಇಲ್ಲಿಗ್ ಬಂದೇ ಬರ್ತೀಯಾ? ಮಡ್ಗೋ ಫೋನ.
ಸಂಕ್ರ ಅವನಲ್ಲ, ಅವನನ್ನ ನಾನು ನಾಯಿ ಸಾಕ್ ಸಾಕಿರೋದು ನನ್ನ ತಲೆ ಕಾಯಕ್ಕೆ ಅಲ್ವೇ? ಅವನನ್ನೇ ಕಳಿಸ್ತೀನಿ. ಅವನಲ್ಲಿಗೆ ಹೋದ್ರೆ ಒಂದು ನನ್ನ ಕೋಟ್ಯಾಂತರ ರೂಪಾಯಿ ಮಾಲು ವಾಪಸ್ ಬರ್ತದೆ, ಇಲ್ಲ ಅವನ ಪಿರಾಣನೇ ಹೋಯ್ತದೆ. ಸಂಕ್ರ, ಮಗ ಸಂಕ್ರ.
ಏನಪ್ಪಯ್ಯ?
ಸಂಕ್ರ, ಈಟ್ ದಿನಾನು ನಾನು ಎಲ್ಲೇ ಹೋದ್ರೂ ನೀನು ನನ್ನ ಜೊತೆನೇ ಬರ್ತಿದ್ದೆ, ನಾನು ಕರ್ಕೊಂಡು ಹೋಗ್ತಿದ್ದೆ. ಆದರೆ ಇವತ್ತು ಒಂದು ಕೆಲಸದ ಮೇಲೆ ನಾನು ಹೋಯ್ತಾ ಇದ್ದೀನಿ, ನೀನು ಮಾತ್ರ ಬರ್ತೀನಿ ಅಂತ ಹೇಳ್ಬಾರ್ದು ಕಣ್ಲ.
ಯಾಕಪ್ಪಯ್ಯ ಹೆಂಗ್ ಮಾತಾಡ್ತಾ ಇದ್ಯಾ? ನಾನು ಯಾಕೆ ಬರಬಾರ್ದು?
ನೋಡು, ಏನು ಎತ್ತ ಅಂತ ಕೇಳಬಾರ್ದು. ನಾನು ನಮ್ಮ ಜಮೀನ್ದಾಗ ಬೆಳೆದ ಮರವ ಕತ್ತರಿಸಿ ಪಕ್ಕದೂರ್ನಾಗೆ ಕಟ್ತಿರೋ ದೇವಸ್ಥಾನಕ್ಕೋಸ್ಕರ ಕಳ್ಸೋಣ ಅಂತಿದ್ದೆ. ಆದ್ರೆ ಭೈರಾದೇವಿ ಆ ಮರಗಳನ್ನೆಲ್ಲ ತಕೊಂಡೋಗಿ ಅವಳು ಗೋಡನ್ನಾಗಿ ಇಟ್ಕೊಂಡವಳೆ. ಅದಕ್ಕೆ ಅಲ್ಲಿಗೆ ನಾನು ಒಬ್ಬನೇ ಹೋಗ್ ಬರಮ್ಮ ಅಂತ.
ಏನಪ್ಪಯ್ಯ ಹೇಳ್ತಿದ್ಯಾ? ನೀನ್ ಪ್ರಾಣಕ್ಕೆ ಅಪಾಯ ಇದೆ ಅಂತ ಗೊತ್ತಿದ್ರುವೆ ಒಬ್ನೇ ಹೋಯ್ತೀನಿ ಅಂತೀಯಲ್ಲ. ನೀನೇನು ಅಲ್ಲಿಗೆ ಬರೋದ್ ಬೇಕಾಗಿಲ್ಲ, ನಾನು ಹೋಗಿ ಬರ್ತೀನಿ, ನೀನ್ ಮನೆಯಾಗೆ ಇರು. ಬರ್ಬೇಕಾರೆ ಬರೀ ಮರ ಅಲ್ಲ, ಅವಳ ತಲೆನೂ ತಕೊಂಬತ್ತೀನಿ.
ಹುಷಾರು ಸಂಕ್ರ, ನಿನಗೇನಾದ್ರೂ ಆದ್ರೆ ನಾನು ಬದುಕಿರಕ್ಕಿಲ್ಲ, ಬೇಗ ಬಂದ್ಬಿಡು.
Gowri Shankara.